ಐನಾಪುರದಲ್ಲಿ ಛಾಯಾಗ್ರಾಹಕರ ಕಾರ್ಯಾಗಾರ. ಸರ್ಕಾರ ಛಾಯಾಗ್ರಾಹಕರಿಗೂ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಲಿ: ಮಲ್ಲಿಕಾರ್ಜುನ್ ಕೆಆರ್. ಕರ್ನಾಟಕ ಸರ್ಕಾರ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡುವಂತೆ ಕಷ್ಟದಲ್ಲಿರುವ ಛಾಯಾಗ್ರಾಹಕರಿಗೂ ಕೂಡ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ನೀಡಬೇಕೆಂದು ರಾಜ್ಯ ಫೋಟೋಗ್ರಾಫರ್ ಸಂಘದ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಕೆಆರ್ ಆಗ್ರಹಿಸಿದ್ದಾರೆ.
ಬಡ್ಡಿಯಲ್ಲಿ ಸಾಲ ಕೊಡ್ತಾರೆ ಸರ್ಕಾರ ರೈತರಿಗೆ. ಬಡ್ಡಿನೇ ಇಲ್ಲದೆ ಸಾಲ ಕೊಡ್ತಾರೆ. ಮೂರು ಒಂದು ಎಕರೆಗೆ ಮೂರು ಲಕ್ಷವರೆಗೂ ಇದೆ ಅದು ಬಹುತೇಕ ಅಲ್ವಾ? ಒಂದು ಲಕ್ಷ ಮೂರು ಲಕ್ಷ ಭೂಮಿಯ ಇದ್ರ ತಕ್ಕಂಗೆ ಕೊಡ್ತಾರೇನೋ. ನಾವೇನು ರೈತರು ಕೊಡ್ಲೇಬೇಕು ಸರ್. ನಾನು ರೈತ, ನನಗೂ ನಮ್ಮ ನಮ್ಮ ತಂದೆನೂ ಕೃಷಿಕ, ನಂದು ಹೊಲ ಇದೆ, ನಾನು ರೈತರು ಕೊಡ್ಲೇಬೇಕು, ನಾನೇನು ವಿರೋಧ ಮಾತಾಡ್ತಾ ಇಲ್ಲ. ಎಲ್ರಿಗಿಂತ ಜಾಸ್ತಿ ಅವಶ್ಯಕತೆ ಇರೋದು ಯಾರು ಗೊತ್ತಾ? ಫೋಟೋಗ್ರಾಫರ್. ಈ ಬಡ್ಡಿ ಇಲ್ಲದೆ ಇರುವಂತಹ ಸಾಲ ಯಾರಿಗೆ ಅವಶ್ಯಕತೆ ಇದೆ ಅಂದ್ರೆ ಸತ್ಯ ಸತ್ಯವಾಗ್ಲೂ ಛಾಯಾಗ್ರಾಹಕರಿಗೆ ಬೇಕು. ಯಾಕಂದ್ರೆ ರೈತನಿಗೆ ಬೆಳೆ ಬೆಳಿತಾನೆ, ಏನೆಲ್ಲ ಮಾಡ್ತಾನೆ, ಮಾಡಿದಾಗ ಬೆಳೆ ಬರ್ತದೆ, ರೇಟ್ ಸಿಗಲ್ಲ. ರೇಟ್ ಸಿಗೋಂಗಿದ್ರೆ ಇವನು ಬೆಳೆನೇ ಬಂದಿರಲ್ಲ. ಅತಿವೃಷ್ಟಿ ಆದ್ರೂ ಹಾಳಾಗುತ್ತದೆ, ಅನಾವೃಷ್ಟಿ ಆದ್ರೂ ಹಾಳಾಗುತ್ತದೆ. ಎಸ್, ಓಕೆ, ರೈತ ಕರೆಕ್ಟ್. ಫೋಟೋಗ್ರಾಫರು ಪಾಪ ಫೋಟೋಗ್ರಾಫರ್ ಆಗ್ಬೇಕಂದ್ರೆ ಮೊದಲೇ ಹೇಳಿದೆ ನಾನು, ಮಿನಿಮಮ್ ಐದು ಲಕ್ಷ ಬೇಕು ಸರ್. ಮಿನಿಮಮ್. ನನ್ನ ಮುಖ ಕಾಣಿಸ್ತಾ ಇದೆ, ನಾನು ಸೈಡ್ ಬರಲ್ಲ. ಓಕೆ, ಯಾರಿಗಾದ್ರೂ ಬೋರ್ ಆದ್ರೆ ಕೈ ಮೇಲೆ ಬಿಡ್ರಿ, ಅಲ್ಲೇ ಕನ್ಫ್ಯೂಷನ್ ಮಾಡ್ಬಿಡ್ತೀವಿ. ಓಕೆ, ಮಿನಿಮಮ್ ಐದು ಲಕ್ಷ ಬೇಕಾಗುತ್ತೆ ಒಬ್ಬ ಫೋಟೋಗ್ರಾಫರು. ಅವನಿಗೆ ರೇಟ್ ಎಷ್ಟು ಬರ್ತಾ ಇದೆ ನೀವು ಸರಾಸರಿ ತೆಗೆದು ನೋಡ್ರಿ. ಆರು ತಿಂಗಳಲ್ಲಿ ನೀವು ಕಟ್ಟಿದ ಅಸಲೆಷ್ಟು, ಬಡ್ಡಿ ಎಷ್ಟು ಅಂತ ಒಂಚೂರು ಯಾರಿಗಾದ್ರೂ ತಿಳುವಳಿಕೆ ಇದ್ರೆ ತೆಗೆದು ನೋಡ್ರಿ. ಏನ್ ಮಾಡ್ಬೇಕು? ಈ ಆರು ತಿಂಗಳಲ್ಲಿ ನನ್ನ ಅಸಲು ಎಷ್ಟು ಕಟ್ಟಾಗಿದೆ, ಬಡ್ಡಿಗೆ ಎಷ್ಟು ಹೋಗಿದೆ? ಮ್ಯಾಕ್ಸಿಮಮ್ ಬಡ್ಡಿಗೆನೇ ಹೋಗಿದೆ, ಅಸಲು ಸ್ವಲ್ಪವೇ ಮಾತ್ರ ಹೋಗಿದೆ. ಕಾರಣ ಏನಂದ್ರೆ ಬಡ್ಡಿ ಅಷ್ಟು ದೊಡ್ಡದಿದೆ. ನಮ್ಮ
ಅವರು ಐನಾಪುರ ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಸಭಾಮಂಟಪದಲ್ಲಿ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಛಾಯಾಗ್ರಾಹಕರಿಗೆ ಒಂದು ದಿನದ ಕಾರ್ಯಾಗಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಆಧುನಿಕ ತಂತ್ರಜ್ಞಾನ ಬಂದಾಗಿನಿಂದ ಪ್ರತಿಯೊಬ್ಬ ಛಾಯಾಗ್ರಾಹಕನು ಐದರಿಂದ ಹತ್ತು ಲಕ್ಷ ರೂಪಾಯಿಗಳಷ್ಟು ಹಣ ಉದ್ಯೋಗದಲ್ಲಿ ತೊಡಗಿಸಬೇಕಾಗಿ ಬಂದಿದೆ. ಹೊಸ ಹೊಸ ಆವಿಷ್ಕಾರಗಳನ್ನು, ಫೋಟೋಗ್ರಫಿಗಳನ್ನು ಮಾಡಬೇಕಾದರೆ ಛಾಯಾಗ್ರಾಹಕನ ಪರಿಸ್ಥಿತಿ ತುಂಬಾ ಶೋಚನೀಯವಾಗಿದೆ. ಕಾರಣ ನಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಲು ಛಾಯಾಗ್ರಾಹಕರ ಒಗ್ಗಟ್ಟು ಮುಖ್ಯವಾಗಿದೆ.
ನಾನು ಭೂಮಿ ಮೇಲೆ ಯಾವಾಗ ಹುಟ್ಟಿದ್ನೋ, ಹುಟ್ಟಿ ದೊಡ್ಡವನಾದಾಗ ದೊಡ್ಡವನಾಗುವಾಗೆ ಶಿಕ್ಷಣ ಕೊಡಬೇಕಾಗಿತ್ತು. ಶಿಕ್ಷಣ ಕೊಟ್ಟಾದ ನಂತರ ನಾನು ಬದುಕೋಕೆ ನನ್ನ ಯೋಗ್ಯತೆ ತಕ್ಕದಾದ ನೌಕರಿ ಕೊಡ್ಬೇಕಾಗಿತ್ತು. ಕೊಡ್ಬೇಕಾಗಿತ್ತ? ಸಂವಿಧಾನ ಹಂಗೆ ಇರ್ತದ, ಸಮಾನತೆ, ಎಲ್ಲರೂ ಸಮಾನತೆ. ಸರ್ಕಾರ ನನ್ನನ್ನು ಬದುಕಿಸ್ಬೇಕಾಗಿತ್ತು. ಆ ಜವಾಬ್ದಾರಿ ಸರ್ಕಾರ ಮಾಡ್ತಾ ಇದೆ.
ಮಾಡ್ತಾ ಇದೆಯಾ? ಮಾಡ್ತಾ ಮಾಡ್ತಾ ಇಲ್ಲ. ನನ್ನ ಹೊಟ್ಟೆ ನಾನೇ ತುಂಬಿಕೊಳಕತ್ತೀನಿ, ನನ್ನ ಕುಟುಂಬದ ಯೋಗಕ್ಷೇಮ ನಾನೇ ನೋಡ್ಕೊಳಕತ್ತೀನಿ. ಮತ್ತೆ ಇಷ್ಟು ಸಹ ಸಹಾಯ ಮಾಡ್ತೀನಿ ಅಂದ್ರೆ ಸರ್ಕಾರ ಈ ರೀತಿ ಯಾಕೆ ಇರಬೇಕು ಅಲ್ವಾ? ಅಲ್ವೇನ್ರಿ? ಎಸ್. ಹಾಗಾದ್ರೆ ನಾನೇನ್ ಮಾಡ್ಬೇಕಾಗಿದೆ? ಸರ್ಕಾರ ಕಮಾರ್ಗೆಟ್ ಕೊಟ್ಟು ಕೇಳಬೇಕಾಗಿದೆ. ಕೇಳೋ ಸಾಮರ್ಥ್ಯ ನಮ್ಗಿನ್ನ ಬಂದಿಲ್ಲ. ಯಾವಾಗ ಬರ್ತದೆ? ನಾವು ಸಂಘಟಿತ ಆದಾಗ, ಒಗ್ಗಟ್ಟಾಗಿ ನಿಂತ್ಕೊಂಡಾಗ ಎಲ್ಲಾ ಕೂಡ ಸರಿಯಾಗಿ ಬದುಕಬಹುದು ಅಷ್ಟೇ. ಬದುಕೋದಕ್ಕೆ ನಮ್ಮಲ್ಲಿ ಒಗ್ಗಟ್ಟಿಲ್ಲವಲ್ಲ, ಯಾರು ಕೇಳೋರನ್ನ? ಯಾರು ಕೇಳೋರು? ಕೇಳ್ಬೇಕಂದ್ರೆ ನಮ್ಮ ಒಬ್ರಿಬ್ರು ಸಾಕಾಗಲ್ಲ ಸರ್. ತುಂಬಾ ಜನ ಒಂದ್ ಕಡೆ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ಕೇಳಿದ್ರೆ ಖಂಡಿತವಾಗಿಯೂ ಖಂಡಿತವಾಗಿಯೂ ಏನಾಗ್ತೀವಿ ನಾವು? ಸಕ್ಸಸ್ ಆಗ್ತೀವಿ.
ತಾಲೂಕು, ಜಿಲ್ಲೆ ಹಾಗೂ ರಾಜ್ಯದ ಎಲ್ಲ ಛಾಯಾಗ್ರಾಹಕರು ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬೇಕು. ಅದಕ್ಕೆ ನಮ್ಮ ಒಗ್ಗಟ್ಟು ಮುಖ್ಯವಾಗಿದೆ. ಹಲವಾರು ವರ್ಷಗಳ ನಿರಂತರ ಹೋರಾಟದಿಂದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರು ನಮ್ಮನ್ನು ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಸೇರಿಸಿದ್ದು ಶ್ಲಾಘನೀಯವಾಗಿದೆ. ನಮ್ಮ ಸಂಘದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದ ಅವರು, ರಾಜ್ಯದಲ್ಲಿ ಎಲ್ಲ ವಲಯಗಳಲ್ಲಿ ಸಂಘಟನೆಗಳನ್ನು ಮಾಡಿ ತಮ್ಮ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುತ್ತಿದ್ದಾರೆ. ಅದರಂತೆ ಛಾಯಾಗ್ರಾಹಕರು ಕೂಡ ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಲು ಒಗ್ಗಟ್ಟಿನಿಂದ ಸರ್ಕಾರಕ್ಕೆ ಮನವಿ ಮಾಡಬೇಕಾಗಿದೆ ಎಂದರು.
ಆದಷ್ಟು ಬೇಗ ತೀರಿಸ್ತೀವಿ ಹಣನ. ನಮ್ಗೆ ಹಣ ಅಂತೂ ಬೇಕೇ ಬೇಕು, ಸಾಲ ಮಾಡಲೇಬೇಕು. ನೋಡಿ, ಒಂದು ಕ್ಯಾಮ್ರಾ, ಒಂದು ಕಂಪ್ನಿ ನಿಕಾನ್ ಇಟ್ಕೊಳ್ರಿ, ಸೋನಿ ಇಟ್ಕೊಳ್ರಿ, ಕೆನಾನ್ ಇಟ್ಕೊಳ್ರಿ, ಫ್ಯೂಜಿ ಇಟ್ಕೊಳ್ರಿ. ವರ್ಷದಲ್ಲಿ ಎರಡೆರಡು ಮೂರು ಮೂರು ಅಪ್ಡೇಟೆಡ್ ಕ್ಯಾಮ್ರಾ ತೆಗಿತಾರೆ ಸರ್. ವರ್ಷದಲ್ಲಿ ಎರಡೆರಡು ಮೂರು ಮೂರು ಕ್ಯಾಮ್ರಾ ತೆಗಿತಾರೆ. ಅದು ನನ್ಗೆ ಬೇಕೋ ಬೇಡೋ ಅದು ಕರ್ಮ ನಾನು ತರಲೇಬೇಕು. ಯಾಕಂದ್ರೆ sir, D D ninety camera ಇವಾಗ ನನ್ನ ಕೈಯಾಗ ತಂದು ಕೊಡ್ರಿ, ಕಣ್ಣು ಮುಚ್ಚಿ ಫೋಟೋ ತೆಗಿತೀನಿ, ಇದಕ್ಕಿಂತ ಚೆನ್ನಾಗಿ ತೆಗಿತೀನಿ ನಾನು. ಆದ್ರೆ ನಮ್ಮ ಫೋಟೋಗ್ರಾಫರ್ ಮಾಡ್ತಿರೋದೇನು ಗೊತ್ತಾ? ನನ್ನ ಹತ್ರ ಆರ್ ಸಿಕ್ಸ್ ಇದೆ, ಹೌದು ಹೌದಾ? ಜೆಡ್ ಸೆವೆನ್ ಇದೆ, ಜೆಡ್ ಸಿಕ್ಸ್ ಇದೆ. ಅರೆ ಫೋಟೋಗ್ರಾಫ್ ಫೋಟೋಗ್ರಾಫರ್ ಬೇಕಾಗಿತ್ತು ಅದು. ನನ್ನ ವೃತ್ತಿ ನಾನು ದೊಡ್ಡವನು ತೋರಿಸ್ಕೊಳ್ಳೋದಕ್ಕಾಗಿ ನನ್ನ ಹತ್ರ ಇರೋದು ಎಲ್ಲ ಮಾಡ್ತಾರೆ. ಬೀಗದ ತಂದು ಇಟ್ಬಿಟ್ಟೆ ನಾನು ಒಂದು ಹತ್ತು ವರ್ಷದಿಂದ ಒಂದು ಹತ್ತು ವರ್ಷದಿಂದ ಒಬ್ಬರು ದನ ಕಾಯುವ ವ್ಯಕ್ತಿ ನಮ್ದು ವರ ಆಗ್ಬೇಕಾಗಿತ್ತು, ಶಾಪ್ ಆಗಿದೆ. ವರವಾಗಿ ಕನ್ವರ್ಟ್ ಆಗ್ಬೇಕಂದ್ರೆ ನಮ್ಗೆ ಸಂಘಟನೆ ಬೇಕು. ಅದಕ್ಕೆ ಏನ್ ಮಾಡ್ಬೇಕಂತ ಎಲ್ಲರೂ ಕೂಡಿ ಚರ್ಚೆ ಮಾಡ್ಬೇಕಾಗಿದೆ. ನನಗೆ ಇವತ್ತು ಬೇಕೋ ಬೇಡವೋ, ಈ ವೃತ್ತಿ ಮುಂದೆ ಉಳಿಬೇಕಾಗಿದೆ ಅಲ್ವಾ? ಇವತ್ತು ಇದ್ರ ಮೇಲೆ ನಾನೇನೋ ಬದುಕು ಹೋಗ್ಬೋದೇನೋ. ಸಾರಿ, ಗಂಟ್ಲು ಕೆಟ್ಟಿದೆ, ಪದೇ ಪದೇ ಕೆಮ್ತಾ ಇದ್ದೀನಿ, ಒಮ್ಮೆ ಸಾರಿ ಹೇಳ್ಬಿಡ್ತೀನಿ ಕೊನೆಗೆ ಅಲ್ವಾ? ಹಾಗಾದ್ರೆ ಸಂಘಟನೆ ಇಲ್ಲದೆ ಇದನ್ನೇನಾದ್ರೂ ವೃತ್ತಿ ಉಳಿಸ್ತೀನಿ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ ಸರ್. ಸಂಘಟನೆ ಬೇಕೇ ಬೇಕು. ಇವಾಗಲೇ ನಾವು ಕಾರ್ಮಿಕ ವಲಯಕ್ಕೆ ಸೇರಿದ್ದೀವಿ, ನಮಗೆ ಕೆಲವಷ್ಟು ಸವಲತ್ತುಗಳು ಮಾತ್ರ ಸಿಕ್ಕಿದೆ. ಕೆಲವಷ್ಟು ಸವಲತ್ತುಗಳಂದ್ರೆ ಅದು ಕೇವಲ ಬಹುತೇಕ ಇನ್ಶೂರೆನ್ಸ್ ತರದ ಸವಲತ್ತುಗಳು ಸಿಕ್ಕಿದೆ, ಅದನ್ನ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂತೀನಿ ನಾನು. ಆದ್ರೆ ನಮ್ಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಸೇರಿಸಿದ ಸರ್ಕಾರದವರು. ನಿಮ್ಗೆ ಹೇಳ್ತೀನಿ, ತೊಂಬತ್ತೊಂದು ಕ್ಯಾಟಗರಿಯವರು ಈಗಾಗಲೇ ಅಸಂಘಟಿತ ಕಾರ್ಮಿಕ ವಲಯದ ಕಾರ್ಮಿಕರಿಗೆ ಸವಲತ್ತು ಸಿಗುವಂತ ಸವಲತ್ತುಗಳಿಗೆ ಅರ್ಹರಾಗಿದ್ದಾರೆ. ಯಾವಾಗ ಇಪ್ಪತ್ಮೂರು ಕ್ಯಾಟಗರಿಗಳನ್ನ ಸೇರಿಸೋರಿದ್ದಾರೆ ಅಂತಿತ್ತು, ಅವಾಗ ಸೇರಿಸ್ತಾರೆ ನಮ್ಮನ್ನು ಕೂಡ ಅಂತ ಹೇಳಿ ಒಂದು ಸರ್ಕಾರ ಮುಂದೆ ಮನವಿ ಕೊಟ್ಟು ಏನೆಲ್ಲ ಮಾಡಿದ್ವಿ, ಲಿಸ್ಟ್ ಹೊರಗಡೆ ಬಂತು, ಫೋಟೋಗ್ರಾಫರ್ ಇಲ್ಲ ಹೊರಗಡೆ. ನಾವ್ ಹೆಂಗೆ ಸೇರಿದೆ ಅಂತ ನಿಮ್ಗೆ ಹೇಳ್ಬೇಕು ನಾನು. ಛಾಯಾಗ್ರಾಹಕರು ಕಾರ್ಮಿಕರಲ್ಲ ಅಂತಾರ ಅವರು, ಫೋಟೋಗ್ರಾಫರ್ಸ್ ಏನು ತೊಂದರೆನೇ ಇಲ್ಲ ಅಂತಾರ ಅವರು. ಲಿಸ್ಟ್ ನೋಡಿದ್ರೆ ಅದ್ರಲ್ಲಿ ಇಲ್ಲ. ಇದು ಇದು ಸಂತೋಷ್ ಲಾಡ್ ಹತ್ರ ಕೆ ಪಿ ದವ್ರು ಹೋದ್ರು, ಕರ್ನಾಟಕ ರಾಜ್ಯ ಛಾಯಾಚಿತ್ರಗ್ರಾಹಕರ ಸಂಘದವ್ರು ಹೋದ್ರು, ಸರ್ ಏನ್ ಆಶ್ವಾಸನೆ ಕೊಟ್ಟಿದ್ರಿ ಮತ್ತೆ ಹಿಂಗಾಯ್ತಲ್ಲ. ಇಲ್ಲ ರೀ, ನೀವು ಬಹಳ ದೊಡ್ಡ ದೊಡ್ಡ ನಿಮ್ಗೆ ಫೋಟೋಗ್ರಫಿ ಕೇವಲ ಒಂದು ವೃತ್ತಿ ಅಲ್ಲ, ಅದು ಇಂಡಸ್ಟ್ರಿಯಾಗಿ ಬೆಳೆದ್ಬಿಟ್ಟಿದೆ, ನಿಮ್ಮ ಕಾರ್ಮಿಕರಂದ್ರೆ ತಪ್ಪಾಗ್ತದೆ, ಸೇರ್ಸಕ್ ಬರಲ್ಲ ಅಂತ ಹೇಳಿದ್ರು. ಅವ್ರಷ್ಟೇ ಯಾಕೆ ಮಾಡಬೇಕು ನನ್ನ ಪ್ರಶ್ನೆ, ಅವರಷ್ಟೇ ಯಾಕೆ ಮಾಡಬೇಕು? ಅವ್ರು ಮುಖ್ಯಸ್ಥ, ನೀವು ಯಾರೋ ಒಬ್ಬ ಮುಖ್ಯಸ್ಥರಾಗ್ಲಿ ಹಾಗಾದ್ರೆ ನೋಡೋಣ, ಒಬ್ರು ಯಾರಾದರೂ ಅಧ್ಯಕ್ಷರಾಗ್ಲಿ, ಕಾರ್ಯದರ್ಶಿ ಆಗ್ಲಿ, ಖಜಾಂಚಿ ಆಗ್ಲಿ, ಕೆಲಸ ಮಾಡಬೇಕು ತಾನೆ. ಬಹುತೇಕ ಹಿಂದುಳ್ಕೊಂಡವರು ಫೋಟೋಗ್ರಾಫರ್ಸ್ ಮಾತ್ರ. ಎಲ್ಲಾ ಸಂಘಟನೆಯವರು, ನೀವು ಜೆರಾಕ್ಸ್ ಅಂಗಡಿಯವ್ರು ಹೋಗ್ರಿ, ನಾಲ್ಕು ರೂಪಾಯಿ ತಗೊಳ್ತಿದ್ದಾರೆ ಒಂದು ಪೇಪರ್ಗೆ, ನಾಲ್ಕು ರೂಪಾಯಿ ತಗೊಳ್ತಾರೆ ಹಿಂದೆ ಮುಂದೆ ಹೊಡೆದ್ರೆ, ಕರೆಕ್ಟ್ ಏನ್ರಿ? ಕರೆಂಟ್ ಇಲ್ಲ ಅಂದ್ರೆ ಹತ್ತು ರೂಪಾಯಿ ತಗೊಳ್ತಾರೆ ಅವರು. ಏ ಜನರೇಟರ್ ಚಾಲು ಮಾಡಿದ್ರಿ, ಯು ಪಿ ಎಸ್ ಹಾಕಿದ್ರಿ ಅಂತೇಳಿ ಹತ್ತು ರೂಪಾಯಿ ತಗೊಳ್ತಾರೆ. ಈಗ ನಾನು ಯಾವಾಗ ಸಣ್ಣವನಿದ್ನೋ ಅವಾಗ ನಾಲ್ಕು ಕಾಪಿಗೆ ಇಪ್ಪತ್ತು ರೂಪಾಯಿ ಇತ್ತು. ಹೆಚ್ಚು ಕಡಿಮೆ ಈಗ ನೀವು ಕಡಿಮೆ ಮಾಡಿದ್ರಿ, ಬೇಕಾದ್ರೆ ಹೆಚ್ಚೇನು ಮಾಡಿಲ್ಲ ಯಾರು ಕೂಡ. ಯಾಕೆ ನಮ್ಮ ಸಂಘಟನೆಗಳು ಗಟ್ಟಿಯಾಗಿಲ್ಲ? ಕ್ಷೌರಿಕ ದಯವಿಟ್ಟು ಯಾರು ಯಾರೋ ತಪ್ಪಾಗಿ ತಿಳ್ಕೊಬೇಡ್ರಿ, ಉದಾಹರಣೆ ಕೊಡ್ತಿದ್ರೆ ಅಂತೇಳಿ ಯಾರು ತಪ್ಪಾಗಿ ತಿಳ್ಕೊಬೇಡಿ ತಿಳ್ಕೊಬೇಡ್ರಿ. ಯೋಚನೆ ಮಾಡ್ರಿ, ಮೊದಲು ಎಷ್ಟಿತ್ತು, ಅವ್ರ ದರ ದರ ಎಲ್ಲಿಗೆ ಬಂದು ಕೂತಿದೆ ಅಲ್ವಾ? ಅವ್ರ ಸಂಘಟನೆ ಆಗಿದೆ ಸರ್. ಬಹಳಷ್ಟು ಸ ಎಲ್ಲಾ ವೃತ್ತಿಯ ಸಂಘಟನೆ ಅಪ್ಡೇಟ್ ಆದವು, ನಮ್ಮ ವೃತ್ತಿ ದುಬಾರಿ ಆಗ್ತಾ ಇದೆ. ಒಬ್ಬ ಫೋಟೋಗ್ರಾಫರ್ ಅಂದ್ರೆ ಕನಿಷ್ಠ ಪಕ್ಷ ಐದು ಲಕ್ಷ ಬೇಕೇ ಬೇಕು. ಎರಡು ಲಕ್ಷದ ಒಂದು ಬಾಡಿ, ಮೂರು ಲಕ್ಷ ಮಿನಿಮಮ್ ಲೆನ್ಸು, ಕರೆಕ್ಟ್ ಅಂದ್ರೆ ಅದ್ರಲ್ಲಿ ಗಿಂಬಲು ಮತ್ತೊಂದು ಮಗದೊಂದು ತಗೊಂಡ್ರೆ ಇನ್ನೂ ಹೆಚ್ಚಾಗುತ್ತೆ. ಇಷ್ಟೆಲ್ಲ ಇರಬೇಕಾದ್ರೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡುವಂತ ನಾವು ನಾವೇನಿದ್ದೀವಿ.
ಮೇಲೆ ಹೋಗ್ಬೇಕಾಗಿತ್ತ, ಕೆಳಗೆ ಬರ್ಬೇಕಾಗಿತ್ತ? ಕೆಳಗೆ ಬರ್ತಾ ಇದೀವಿ ನಾವು, ಅಲ್ವಾ? ತುಂಬಾ ಕೆಳಗೆ ಬರ್ತಾ ಇದೀವಿ. ನಮ್ಮ ವೃತ್ತಿ ಕ್ಷೀಣಿಸ್ತಾ ಇದೆ, ಮುಂದಿನ ಬದುಕು ಬಹಳ ಕಷ್ಟ ಇದೆ. ದಯವಿಟ್ಟು ನನ್ನ ಕಡೆ ಲಕ್ಷ್ಯ ಕೊಟ್ಟರೆ ಚೆನ್ನಾಗಿರ್ತದೆ. ನೀವು ಯೋಚನೆ ಮಾಡೋದು ನನ್ನ ಮುಖ ನೋಡೋದಂತೆ ನನ್ನ ಮುಖನೇ ಆದ್ರೆ ನನಗೆ ಮಾತ್ರ ಖುಷಿ ಆಗುತ್ತೆ, ಇಲ್ಲಾಂದ್ರೆ ಯಾರೋ ಮಾತು. ಸಂಘಟನೆ ಬಹಳ ಬಹಳ ವಿಷಯಗಳಾಗಿ ಬೇಕಾಗಿದೆ. ಸಂಘಟನೆಯಲ್ಲಿ ಈ ಕಾಗವಾಡ ತಾಲೂಕಾ ಸಂಘ ಬಹಳ ಮುಂಚೆ ಇನ್ನೂ ಬಹಳ ದೂರ ಹೋಗ್ಬೇಕಾಗಿದೆ, ಬಹಳಷ್ಟು ಹಿಂದೆ ಉಳ್ಕೊಂಡ್ಬಿಟ್ಟಿದೆ ನೀವು. ಹಾಗಾಗಿ ಬಹುತೇಕ ಕಾಗವಾಡ ತಾಲೂಕಿನ ಸಂಘಟನೆಗಾಗಿ ಬಹುತೇಕ ಬಹಳಷ್ಟು ಸಾರಿ ಬಂದಿದ್ದೆ ನಾನು. ಮೊದಲು ಯಾರು ಸಿಗ್ತಾರೆ ಅಂದ್ರೆ ಸಿದ್ದು ಅವರು, ಸುನೀಲ್ ಅವರು, ಮಾಮ ಇದ್ದಾರೆ ಅವರೊಂದು ಅವರೊಬ್ರು, ಇನ್ನೊಂದು ಕೆಲವು ಜನ ಸಿಗ್ತಾರೆ ಅಷ್ಟೇ. ಈ ಕಾಗವಾಡ ತಾಲೂಕಾ ಸಂಘ ಆಗ್ಬೇಕಂತ ಹೇಳಿದ್ರೆ ತುಂಬಾ ಎಫರ್ಟ್ ಹಾಕಿದೀವಿ ನಾವೆಲ್ಲ. ಬಹುತೇಕ ನನ್ನ ಮುಖ ನೀವು ಹೊಸದಾಗಿ ನೋಡ್ತಿರ್ಬೋದು, ಆದ್ರೆ ನಾವು ಈ ತಾಲೂಕಿಗೆ ಸಂಘಟನೆ ಆಗ್ಲೇಬೇಕು, ಅದಕ್ಕೆ ಹಲವಾರು ಕಾರಣಗಳಿದೆ. ಹಾಗಾಗಿ ಅವೆಲ್ಲ ಕಾರಣಗಳನ್ನ ಇಟ್ಕೊಂಡು ಸಂಘಟನೆ ಮಾಡಲೇಬೇಕು ಅಂತ ಹೇಳಿ ನಾವು ಬಹಳಷ್ಟು ಕಷ್ಟ ಪಡ್ತಾ ಇದ್ದೀವಿ. ನಾನು ಈ ಸಂಘಟನೆ ತೋರಿಸ್ಕೊಂಡು ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಬಹುತೇಕ ಈ ಸಾಮಾಜಿಕ ಜೀವನದಲ್ಲಿದ್ದೀನಿ. ಬಹಳಷ್ಟು ಸಂಘಟನೆಗಳು ಗೊತ್ತು. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಹೋದರೂ ಕೂಡ ನನ್ನನ್ನು ಗುರುತಿಸ್ತಾರೆ. ಕಾರಣ ಏನಂದ್ರೆ ಕೇವಲ ಸಂಘಟನೆ. ನಾನು ಕೂಡ ನಿಮ್ಮ ತರ ಒಬ್ಬ ಸಾಮಾನ್ಯ ಛಾಯಾಗ್ರಾಹಕ. ಆದರೂ ಇವತ್ತು ನೋಡಿ, ಒಂದು ಸಾಮಾನ್ಯ ನಾನು ಸುಮ್ಮನೆ ಬಂದ ನೀವು ನನ್ನ ಸತ್ಕಾರ ಮಾಡ್ತಿರ್ಲಿಲ್ಲ, ಹೌದಾ? ಸಾಧ್ಯ ಆಯ್ತಾ? ಇಲ್ಲ, ನಾನೊಬ್ಬ ಛಾಯಾಗ್ರಾಹಕರ ಮುಖಂಡನಾಗಿ ಬಂದಿರೋದ್ರಿಂದ ನೀವು ನನ್ನನ್ನು ಸತ್ಕಾರ ಮಾಡಿದ್ದೀರಿ. ನೀವು ನನಗಿಂತಲೂ ಡಿಸರ್ವ್ ಆಗಿದ್ದೀರಿ, ನೀವು ನನಗಿಂತಲೂ.
ಮುಖ್ಯ ಅತಿಥಿಗಳಾಗಿ ಹಾಗೂ ಮಾರ್ಗದರ್ಶಕರಾಗಿ ಕೊಲ್ಲಾಪುರ ಜಿಲ್ಲಾ ಆಲ್ಬಮ್ ಡಿಸೈನರ್ ವಿಶ್ವಾಸರಾವ್ ಪಾಟೀಲ್ ಕಾರ್ಯಾಗಾರದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ಗೋಕಾಕ್ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಲಕ್ಷ್ಮಣ್ ಯಮಕನಮರಡಿ, ಬೆಳಗಾವಿ ಸಂಘಟನೆ ಸುರೇಶ್ ರಜಪೂತ್ ಹಾಗೂ ಕಾಗವಾಡ ತಾಲೂಕಾ ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಸಿದ್ದು ಭಾನುಷೆ ಮಾತನಾಡಿದರು. ಈ ವೇಳೆ ಹಿರಿಯ ಛಾಯಾಗ್ರಾಹಕರಾದ ತಾನ್ಸೇನ್ ಶೇಡ್ಶಾಳೆ, ಖಂಡುನಾಥ್ ಮಿರಜ್ಕರ್, ಮಹಾದೇವ್ ವಾಘ್ಮಾರೆ, ರಸೂಲಾಲ್ ಮಿಯಾ ಇವರನ್ನು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಜೀವ್ ಕಟ್ಟಿ, ಪ್ರವೀಣ್ ಕುಡ್ಚಿ, ಸೋಮು ಕನ್ನೂರ್, ಮಹೇಶ್ ಮಿಣಚಿ, ವಿಷ್ಣು ಧೋಂಗಡಿ, ಕುಬೇರ್ ಗದ್ದಾಳೆ, ಸುನೀಲ್ ಗಣೇಶ್ವಾಡಿ, ವಿನೋದ್ ತೇರ್ದಾಳೆ, ಅನಂತ್ ಉಪಾಧ್ಯೆ, ಬಾಳು ಲೊಂಡೆ, ಸಿದ್ಧಾರ್ಥ್ ಬಬೂಜಿ, ಶಿವಾನಂದ್ ಅಂಬಿ ಸೇರಿದಂತೆ ಕಾಗವಾಡ ಹಾಗೂ ಅಥಣಿ ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು. ರವಿ ಬಡಿಗೇರ್ ನಿರೂಪಿಸಿದರು. ಕಾಕಾಸಾಬ್ ಶೇಡ್ಶಾಳಿ ಸ್ವಾಗತಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.